ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು ಮುಪ್ಪತ್ತ ಒಂಜಿ ಪತ್ತು ಇರುವತ್ತೈದು. ಬೊಲ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕುಲೆ, ನಿಕುಲು ಆತ್ಮಿಕ ಗುಪ್ತ ರಕ್ಷಣಾ ಸೈನಿಕಾದುಲ್ಲರು. ನಿಕುಲು ಇಡೀ ಪ್ರಪಂಚನು ರಕ್ಷಣೆ ಮಲ್ಪೊಡಾಪುಂಡು. ಮುರ್ಕುದುಪ್ಪುನ ದೋಣಿನು ಪಾರು ಮಲ್ಪೊಡಾಪುಂಡು ಪಂಡ ಬಚಾವಾವಡಾಪುಂಡು. ಪ್ರಶ್ನೆ: ಸಂಗಮೆಗೊಟ್ಟು ಬಾಬಾ ವಾ ವಿಶ್ವವಿದ್ಯಾಲಯನು ದೆಪ್ಪೇರು? ಅವು ಇಡೀ ಕಲ್ಪೊಡೆ ಉಪ್ಪುಜಿ. ಉತ್ತರ: ರಾಜ್ಯ ಪದವಿನ ಪ್ರಾಪ್ತಿ ಮಲ್ತೊಂಡ್ರೆಗಾದ್ ಓದುನ ಈಶ್ವರಿಯ ವಿಶ್ವವಿದ್ಯಾಲಯ ಅತ್ತನ ಕಾಲೇಜಿನ ಸಂಗಮಡೆ ಬಾಬಾ ದೆಪ್ಪೇರು. ಇಂಚಿನ ವಿಶ್ವವಿದ್ಯಾಲಯ ಇಡೀ ಕಲ್ಪೊಡೆ ಇಜ್ಜಿ. ಈ ವಿಶ್ವವಿದ್ಯಾಲಯಡು ವಿದ್ಯೆನು ಓದುದು ನಿಕುಲು ಡಬಲ್ ಕಿರೀಟಧಾರಿ ರಾಜಾದಿರಾಜಾಪರು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಜೋಕುಲ್ನೊಟ್ಟಿಗೆ ಸುರುಸುರುಕು ಬಾಬಾ ಕೇನುವೆರು. ಮುಲ್ಪ ಬತ್ತದು ಕುಲ್ಲುನಾಗ ನಿಕ್ಲೆನ ಆತ್ಮಾಂದು ತೆರೆದು ಬಾಬಾನು ನೆನಪು ಮಲ್ಪರ. ದೇಪಂಡ ಮುಲ್ಪ ನಿಕ್ಲೆಗ್ ಒವ್ವೇ ಉದ್ಯೋಗ ವ್ಯವಹಾರ ಮಿತ್ರ ಸಂಬಂಧಿ ಇಂಚಿನವು ಏರ್ಲ ಒಪ್ಪುಜೆರು. ಎಂಕುಲು ಬೇಹದ್ದದ ಬಾಬನೊಟ್ಟಿಗೆ ಮಿಲನ ಮಲ್ಪರೆ ಪೋಪ ಬಂದ ನಿಕ್ಲು ವಿಚಾರ ಮಲ್ತೊಂದು ಬರ್ಪರು. ಇಂದೆನೆ ಏರು ಪನ್ಪೇರು? ಆತ್ಮ ಶರೀರದ ಮೂಲಕ ಪನ್ಪುಂಡು. ಪಾರಲೌಕಿಕ ಬಾಬಾ ಈ ಶರೀರನು ಬಾಡಿಗೆಯದ್ದು ತೊಂದೇರು. ಬೇರ್ನ ಮೂಲಕ ತೆರಿಪದು ಕೊರ್ಪೇರು. ಬೇಹದ್ದದ ಬಾಬಾ ಬತ್ತದು ಕಲ್ಪೊಡು ಇಂದೊಂಜೇ ಸಾರಿ ಕಲ್ಪವೇರು. ನಿಕ್ಲೆನ ಆತ್ಮ ಅಂದು ತೆರೆದು ಬಾಬಾನು ನೆನಪು ಮಲ್ಪುನೆರ್ದವರ ನಿಕಲ್ನ ದೋಣಿ ಪಾರಾಪುಂಡು. ಪ್ರತಿ ಒರಿಯನ ದೋಣಿ ಮುರ್ಕುದುಂಡು. ಏರೇತು ಪುರುಷಾರ್ಥ ಮಲ್ಪೆರೋ ಆತು ದೋಣಿ ಪಾರಾಪುಂಡು. ಹೇ ಅಂಬಿಗನೆ, ಎನ್ನ ದೋಣಿ ಪಂಡ ಜೀವನ ಜೀವನ ಪನ್ಪುನ ದೋಣಿನ ಪಾರು ಮಲ್ಪಲೆ ಪಂದು ಪನ್ಪೆರತ್ತೆ. ವಾಸ್ತವಡು ಪ್ರತಿಯೊರ್ಲ ತಮ್ಮ ದೋಣಿರ್ದು ಪಾರಾವಡಾಪುಂಡು. ಎಂಚ ನೀಂದುನೇನು ಕಲ್ಪವೇರು, ಐದು ಬೊಕ್ಕ ಕಲ್ತಿ ಬೊಕ್ಕ ಅಕುಲೆ ನೀಂದೊಂದು ಪೋಪೇರು. ಅವು ಮಾತಲ ಸ್ಥೂಲ ಪಾತೆರಲು, ಇಂದು ಆತ್ಮಿಕ ಪಾತೆರಾದುಂಡು. ನಿಕುಲು ತೆರಿಯೊಂದರ ಆತ್ಮ ಇತ್ತೆ ಕಂದ ಕೊಡು ಪಂಡ ಗುಂಡಿಡು ತಿಕ್ಕುದು ಬುಡ್ದುಂಡು. ಇಂದೆತ್ತ ಮಿತ್ತು ಜಿಂಕೆದ ಉದಾಹರಣೆಯನ್ನು ಕೊರ್ಪೇರು. ನೀರು ಪಂದು ತೆರಿದು ಪೋನಗವು ಕೇವಲ ಕೆಸರಾದ ಪೋಂಡು. ಐಟು ಪೋದು ತಿಕ್ಕುದು ಬುರುಂಡು. ಕೆಲ ಕೆಲವೊಂದ್ಸರಿ ಹಡಗುಲು ವಾಹನಲು ಇಂಚಿನ ಕೆಸರಡು ತಿಕ್ಕುದು ಬುರ್ನಗ ಪಿದೆ ದೆಪ್ಪೇರು. ಅಕುಲು ರಕ್ಷಣಾ ಸೈನಿಕಾದುಲ್ಲೇರು, ನಿಕುಲು ಆತ್ಮಿಕ ರಕ್ಷಣಾ ಸೈನಿಕಾದುಲ್ಲರು. ನಿಕಲೆ ತೆರಿದುಂಡು ಮಾತೆರ್ಲ ಮಾಯದ ಕೆಸರಡು ಮಸ್ತ್ ತಿಕ್ಕುದು ಬುಡ್ದೇರು. ಇಂದೆಕ್ ಮಾಯದ ಕೆಸರು ಪಂದು ಪನೊಡಾಪುಂಡು.
ಇಂದೆರ್ದ್ ನಿಕುಲು ಎಂಚ ಪಿದೈ ಬರ್ಪುನಿ ಪನ್ಪುನೇನು ಬಾಬಾ ತೆರಿಪದು ಕೊರ್ಪೆರು. ಎಂಚ ಅಲ್ಪಲ ಸಹ ಅಕುಲು ಪಾರು ಮಲ್ಪವೆರು. ಐಟ್ ಒರಿ ವ್ಯಕ್ತಿ ನಾವು ನನೊಂಜಿ ವ್ಯಕ್ತಿಗ್ ಸಹಯೋಗ ಬೋಡಾಪುಂಡು. ಅಂಡ ಮುಲ್ಪಂತು ಆತ್ಮನೆ ಪೋದು ತಿಕ್ಕುದು ಬುಡ್ದುಂಡು. ಆಯ್ನೆರ್ದವರ ನಿಕುಲು ಎಂಚ ಇಂದೆರ್ದ್ ಪಿದೈ ಬರೋಡು ಪನ್ಪುನ ಮಾರ್ಗೊನು ಬಾಬಾ ತೆರಿಪವೆರು. ನಿಕುಲು ಕೂಡ ಬೇತೆಕ್ಲೆಗ್ಲ ಮಾರ್ಗೊನು ತೆರಿಪಲೆ. ಎಂಚ ಈ ವಿಷಯ ಸಾಗರಡ್ದು ಕ್ಷೀರ ಸಾಗರದ ಕಡೆಗೆ ಪೋಲು ಪನ್ಪುನ ಕೂಡ ಬೇತೆಕ್ಲೆಗ್ಲ ತೆರಿಪದು ಕೊರಡು. ಸತ್ಯಯುಗಕ್ಕೂ ಕ್ಷೀರ ಸಾಗರ ಪಂಡ ಪೇರ್ದ ಸಾಗರ ಅತ್ತಂಡ ಸುಖತ ಸಾಗರ ಪಂದ್ ಪನ್ಪೆರು. ಇಂದು ದುಃಖದ ಸಾಗರವಾದುಂಡು. ರಾವಣೆ ದುಃಖದ ಸಾಗರಡು ಮುರ್ಕವೆ. ಬಾಬಾ ಬತ್ತದ ಸುಖದ ಸಾಗರಡು ಲೆತೊಂದು ಪೋಪೆರು. ನಿಕಲಿಗೆ ಆತ್ಮಿಕ ರಕ್ಷಣಾ ಸೈನಿಕರು ಪಂದ್ ಲೆಪ್ಪೊಡಾಪುಂಡು. ನಿಕುಲು ಶ್ರೀಮತದ ಲೆಕ್ಕ ಮಾತೆರೆಗ್ಲ ಮಾರ್ಗೊನು ತೆರಿಪೋಡಾಪುಂಡು. ಪ್ರತಿಯೊರಿಯಗ್ಲ ತೆರಿಪವರು ರಡ್ಡು ಜನ ಅಪ್ಪ ಉಲ್ಲೆರು. ಒರಿ ಲೌಕಿಕ ನನೊರಿ ಪಾರಲೌಕಿಕ. ಲೌಕಿಕ ಅಪ್ಪ ಇತ್ತುಂಡಲ ಸಹ ಮಾತೆರ್ಲ ಪಾರಲೌಕಿಕ ಅಪ್ಪನೆ ನೆನಪು ಮಲ್ಪೆರು. ಅಂಡ ಅರೆನು ಏರ್ಲ ತೆರಿಯೊಂದಿಜೆರು. ಬಾಬಾ ಏರೆನ್ಲ ನಿಂದನೆ ಮಲ್ಪುಜೆರು. ಆಂಡ ಡ್ರಾಮದ ರಹಸ್ಯನು ತೆರಿಪವೆರು. ಈ ಸಮಯಡು ಮಾತ ಮನುಷ್ಯಾತ್ಮೆರು ಪಂಚ ವಿಕಾರ ಪನ್ಪ ಕೆಸರಡು ತಿಕ್ಕುದು ಬೂರ್ದೆರು. ಅಂಚನೆ ಅಸುರಿ ಸಂಪ್ರದಾಯದಕ್ಲಾದುಲ್ಲೆರು ಪನ್ಪುನ ಪಾತೆರನ್ಲ ಸಹ ಜೋಕ್ಲೆಗ್ ಅರ್ಥ ಮಲ್ಪೆರೆಗಾದ್ ಪನ್ಪೆರು. ದೈವಿ ಸಂಪ್ರದಾಯದಕ್ಲೆಗ್ ಅಸುರಿ ಸಂಪ್ರದಾಯದಕ್ಲು ನಮಸ್ಕಾರ ಮಲ್ಪೆರು. ದಯಪಂಡ ಅಕುಲು ಆರು ಸಂಪೂರ್ಣ ನಿರ್ವಿಕ್ ಅಕುಲು ಸಂಪೂರ್ಣ ನಿರ್ವಿಕಾರಿಯಾದುಲ್ಲೆರು. ಸನ್ಯಾಸಿಲೆಗ್ ನಮಸ್ಕಾರ ಮಲ್ಪೆರು. ದಯಪಂಡ ಅಕುಲು ಗೃಹಸ್ಥನು ಬುರ್ದು ಪೋಪೆರು, ಪವಿತ್ರ ಆದುಪ್ಪೆರು. ಆಂಡ ಈ ಸನ್ಯಾಸಿಲು ಬೊಕ್ಕ ದೇವತೆಲೆಡ ರಾತ್ರಿ ಪಗೆಲದ ವ್ಯತ್ಯಾಸ ಉಂಡು. ದೇವತೆಲ್ನ ಜನ್ಮ ಯೋಗ ಬಲೊರ್ದು ಆಪುಂಡು. ಈ ಪಾತೆರನು ಏರ್ಲ ತೆರಿಯುವಂತಿಜೆರು. ಈಶ್ವರನ ಗತಿಮತ ಭಿನ್ನವಾದುಂಡು. ಈಶ್ವರನ ಮಹಿಮೆನು ತೆರಿಯುವಂಡ್ರೆ ಸಾಧ್ಯ ಇಜ್ಜಿ ಪಂದು ಮಾತೆರ್ಲ ಪನ್ಪೆರು. ಕೇವಲ ಈಶ್ವರ ಅತ್ತಂಡ ಭಗವಂತೆ ಪಂದು ಪಂಡೆರಡ ಆತ ಪ್ರೀತಿಲ ಮೂಡುಜಿ. ಮಾತೆರ್ದಲ ಎಡ್ಡೆ ಶಬ್ದ ಬಾಬಾ ಪನ್ಪುನಾದುಂಡು. ಮನುಷ್ಯರು ಬೇಹದ್ದದ ಬಾಬನ ತೆರಿಯೊಂದಿಜೆರು. ಐನೆರ್ದವರ ಅನಾಥಾದುಲ್ಲೆರು. ಮ್ಯಾಗಝಿನ್ ಲಾ ಪಾಡ್ದೆರು. ಮನುಷ್ಯರು ಎಂಚಿನ ಪನ್ಪೆರು ಬೊಕ್ಕ ಭಗವಂತ ಎಂಚಿನ ಪನ್ಪೆರು ಪಂದ್.
ಬಾಬಾ ಏರ್ನನೆ ನಿಂದನೆ ಮಲ್ಪುಜೆರ್ ಅಂಡ ಜೋಕ್ಲೆಗ್ ತೆರಿಪದು ಕೊರ್ಪೆರು. ದಯಪಂಡ ಬಾಬಾ ಅಂತೂ ಮಾತೆರಲ್ಲ ತೆರಿಯೊಂದಿರತ್ತೆ. ಕೇವಲ ತೆರಿಪೆರೆಗಾದ್ ಪನ್ಪೆರು. ಮೊಕುಲೆಡ ಅಸುರಿ ಗುಣಕುಲುಂಡು. ಒರಿಯ ಕೊರಿ ಪೆಟ್ಟು ಲಡೈ ಮಲ್ಪೆರು ಪಂದ್ ಮುಲ್ಪಂತು ಲಡೈ ಮಲ್ಪುನ ಅವಶ್ಯಕತೆ ಇಜ್ಜಿ. ಅಕುಲಂತೂ ಕೌರವೆರು ಪಂಡ ಅಸುರಿ ಸಂಪ್ರದಾಯದಕುಲಾದುಲ್ಲೆರು, ಮೊಕುಲು ದೈವಿ ಸಂಪ್ರದಾಯದಕುಲಾದುಲ್ಲೆರು. ಬಾಬಾ ತೆರಿಪವೆರು, ಮನುಷ್ಯರು ಮನುಷ್ಯರಿಗೆ ಮುಕ್ತಿ ಜೀವನ್ ಮುಕ್ತಿಗಾದ ರಾಜಯೋಗನು ಕಲ್ಪದೆ ಕೊರ್ರೆ ಸಾಧ್ಯ ಇಜ್ಜಿ. ಈ ಸಮಯಡು ಬಾಬನೇ ನಿಕುಲು ಆತ್ಮಲಿಗ್ ಕಲ್ಪ ಅಂದುಲ್ಲೆರು. ದೇಹಾಭಿಮಾನ ದೇಹಿ ಅಭಿಮಾನಿಡ ತುಲೆ ಏತ್ ಅಂತರ ಉಂಡು ಪಂಡ ದೇಹದ ಅಭಿಮಾನ ಬೊಕ್ಕ ಆತ್ಮದ ಅಭಿಮಾನನು ತುಲೆ ಏತ್ ಅಂತರ ಉಂಡು. ದೇಹಾಭಿಮಾನೊರ್ದು ನಿಕುಲು ಜತ್ತದ ಬೈದರು. ಬಾಬಾ ಒಂಜೇ ಸರಿ ಬತ್ತದ ನಿಕ್ಲೆನು ಆತ್ಮದ ಅಭಿಮಾನಿಯಾದ ಮಲ್ಪೇರು. ನಿಕುಲು ಸತ್ಯಗೊಟ್ಟು ದೇಹದೊಟ್ಟಿಗೆ ಸಂಬಂಧನು ದೀಪುಜ ಪಂದತ್ ಅಲ್ಪ ಎಂಕುಲ ಆತ್ಮ ಪರಮಪಿತ ಪರಮಾತ್ಮನ ಸಂತಾನಾದುಲ್ಲೆ ಪನ್ಪು ಪನ್ಪುನ ನೆನಪೊಪ್ಪುಜಿ. ಈ ಜ್ಞಾನ ನಿಕುಲೆಗ್ ಇತ್ತೇನೆ ತಿಕ್ಕೊಂಡು ಐದು ಬೊಕ್ಕ ಇಂದು ಪ್ರಾಯಲೋಪಾದ ಬುಡ್ಪುಂಡು. ನಿಕುಲೆ ಶ್ರೀಮತರ್ಲೆಕ ನಡತದು ಪ್ರಾಲಬ್ಧನು ಪಡೆಪರು. ಬಾಬಾ ರಾಜಯೋಗನು ಕಲ್ಪೆರೆಗಾದೆ ಬರ್ಪೇರು. ಇಂಚಿನ ವಿದ್ಯೆ ಬೊಕ್ಕ ಊಲ ಇಜ್ಜಿ. ಡಬಲ್ ಕಿರೀಟಧಾರಿ ರಾಜ್ಯರು ಸತ್ಯಯುಗಟುಪ್ಪೇರು. ಐದು ಬೊಕ್ಕ ಸಿಂಗಲ್ ಕಿರೀಟಧಾರಿನ ರಾಜ್ಯ ಒಪ್ಪುಂಡು. ಇತ್ತೆ ರಾಜ್ಯ ಇಜ್ಜಿ, ಪ್ರಜೆಕಲ ಮಿತ್ತ ಪ್ರಜೆಕಲ ರಾಜ್ಯ ಉಂಡು. ನಿಕುಲು ಜೋಕುಲು ಇತ್ತೆ ರಾಜ್ಯ ಭಾಗ್ಯೋಗಾದ ಓದುವರು. ಇನ್ನಕ್ಕೆ ಈಶ್ವರಿಯ ವಿಶ್ವವಿದ್ಯಾಲಯ ಪಂದು ಪನ್ನುಡಾಪುಂಡು. ನಿಕುಲ ಪುದರ್ಲ ಬರೆತಂಡು. ಅಕುಲ ಅಂಡಲ ಭಲೆ ಗೀತಾ ಪಾಠಶಾಲೆ ಪಂದು ಪುದರ್ನು ದಿವನುರು. ಓದವನಾರು ಏರು ಪಂದು ಕೇಂಡೆಡ್ಡ ಶ್ರೀಕೃಷ್ಣ ಭಗವಾನ್ ವಾಚ ಪಂದು ಪನ್ಪೇರು. ಅಂಡ ಕೃಷ್ಣ ಓದಾಯರೆ ಸಾಧ್ಯ ಹೆಚ್ಚಿ. ಸತ್ಯಗೊಟ್ಟು ಕೃಷ್ಣನೇ ಸ್ವಯಂ ಓದಾಯರೆಗಾದ ಪಾಠಶಾಲೆಗೆ ಪೋಪೇರು. ರಾಜಕುಮಾರ ಕುಮಾರಿಯರು ಎಂಚ ಶಾಲೆಗೆ ಪೋಪೇರು. ಅಲ್ಪದ ಭಾಷೆನೆ ಭಿನ್ನವಾದುಂಡು. ಸಂಸ್ಕೃತಡು ಗೀತೆನು ಪಂಡೆರು ಪಂದತ್ ಮುಲ್ಪಂತು ಮಸ್ತ್ ಭಾಷೆಲುಂಡು. ಏರು ರಾಜರಾಪೆರೋ ಅಕುಲು ತಮ್ಮ ಭಾಷೆನು ನಡಪವೇರು. ಸಂಸ್ಕೃತ ಭಾಷೆ ಹೂವೇ ಜನ್ ರಾಜರ್ನ ಭಾಷೆ ಇತ್ತು. ಬಾಬಾ ಸಹ ಸಂಸ್ಕೃತಡು ಕಲ್ಪದ ಕೊರಪುಜೇರು. ಸತ್ಯಯುಗಕ್ಕಾದ ಬಾಬಾ ರಾಜಯೋಗನು ಕಲ್ಪವೇರು.
ಬಾಬಾ ತೆರಿಪಾಯೆರ್, ಕಾಮ ಮಹಾಶತ್ರುವಾದುಂಡು, ಇಂದೆತ ಮಿತ್ತ್ ಜಯ ಪಡೆಯಲೆ ಪಂದ್ ಪ್ರತಿಜ್ಞೆ ಮಲ್ಪವೆರ್. ಮುಲ್ಪ ಏರ್ ಮಾತೆರ್ಲ ಬರ್ಪೆರೋ ಅಕ್ಲೆರ್ದ್ ಪ್ರತಿಜ್ಞೆ ಮಲ್ಪೊಡಾಪುಂಡು. ಕಾಮದ ಮಿತ್ತ್ ಜಯ ಪಡೆಯರ್ಡ ನಿಕುಲು ಜಗತ್ತಿಗ್ ಜಯ ಪಡೆಯಲಕ. ಇಂದು ಮುಖ್ಯ ವಿಕಾರವಾದುಂಡು. ಈ ಹಿಂಸೆ ದ್ವಾಪರೊಡ್ದು ಪತ್ತುದು ನಡಪುಂಡು. ಇಂದೆರ್ದ್ ವಾಮ ಮಾರ್ಗ ಸುರುವಾಂಡ್. ದೇವತೆಲು ಇಂಚ ವಾಮ ಮಾರ್ಗಡು ಪೋಪೆರು ಪನ್ಪುನ ಮಂದಿರಲ ಉಂಡು. ಅಲ್ಪ ಮಸ್ತ್ ಕೊಳಕಾದ್ ಚಿತ್ರನ್ ತೋಜಿಪದಿರಾಂಡ ಏಪ ವಾಮ ಮಾರ್ಗಡು ಪೋಯೆರು ಐತ ತಿಥಿ ತಾರೀಕು ಎಂಚಿನಲ ಇಜ್ಜಿ ಪಂಡ ಕಾಮಚಿತ್ತೆತ ಮಿತ್ತ್ ಕುಲ್ಲು ನೆರ್ದವರ ಕಪ್ಪಾಪೆರು ಪನ್ಪುನವು ಸಿದ್ಧ ಆಪುಂಡು. ಅನ್ನ ನಾಮರೂಪ ಅಂತೂ ಬದಲಾಪುಂಡತ್ತೆ. ಕಾಮ ಚಿತೆನ್ನು ಏರು ನೆರ್ದವರ ಪತಿತಾದ ಬುಡ್ಪೆರು. ಇತ್ತೆಂತು ಪಂಚತತ್ವಲ್ಲ ತಮೋ ಪ್ರಧಾನ ಆದುಂಡು. ಐನೆರ್ದವರ ಶರೀರೊಲ್ಲ ತಮೋ ಪ್ರಧಾನ ಆಪುಂಡು. ಜನ್ಮ ಪಡೆಯಲೆಕನೆ ಕುರುಡೆರು ಕುಂಟೆರು ರೋಗಿಯಾದುಪ್ಪೆರು. ಸತ್ಯಯುಗಟಾಂಡಲ ಸಂಪೂರ್ಣ ಪೊರ್ಲುದ ಶರೀರ ಉಪ್ಪುಂಡು. ಮುಲ್ಪ ತಮೋ ಪ್ರಧಾನ ಆಪುನ ಕಾರಣ ಶರೀರಲ ಸಹ ಅವೇ ರೀತಿ ತಮೋ ಪ್ರಧಾನ ಆದುಂಡು. ಮನುಷ್ಯರು ಈಶ್ವರ ಪ್ರಭು ಇಂಚಿನ ಬೇತೆ ಬೇತೆ ಪುದರ್ಲ್ದು ನೆನಪು ಮಲ್ಪೆರು. ಆಂಡ ಪಾಪ ಅಕ್ಲೆಗ್ ತೆರಿದಿನ ಇಜ್ಜಿ. ಹೇ ಬಾಬಾ ಬತ್ತದ ಶಾಂತಿನ ಕೊರ್ಲೆ ಪಂದ ಆತ್ಮ ತನ್ನ ಬಾಬನ ನೆನಪು ಮಲ್ಪುಂಡು. ಮುಲ್ಪಂತು ಕರ್ಮೇಂದ್ರಿಯಲ್ದು ಪಾತ್ರನ ಅಭಿನಯ ಮಲ್ತೊಂದುಲ್ಲೆರು. ಐದವರ ಶಾಂತಿ ಎಂಚ ತಿಕ್ಕುಂಡು. ಈ ಲಕ್ಷ್ಮೀನಾರಾಯಣರ್ನ ರಾಜ್ಯೊಪ್ಪುನಾಗ ವಿಶ್ವಡು ಶಾಂತಿ ಇತ್ತನಾಂಡ ಕಲ್ಪದ ಆಯುಸ್ಸು ಲಕ್ಷಾಂತರ ವರ್ಷಲು ಬಂದು ಪಂತಿನ ಕಾರಣ ಪಾಪ ಮನುಷ್ಯರಿಗೆ ಎಂಚ ಅರ್ಥ ಆವಡು. ಈ ದೇವತೆಲ್ನ ರಾಜ್ಯ ಒಪ್ಪುನಾಗ ಒಂಜಿ ರಾಜ್ಯ ಒಂಜಿ ಧರ್ಮ ಇತ್ತಂದು ಬೊಕ್ಕ ಹೂವೇ ಖಂಡಡು ಒಂಜಿ ಧರ್ಮ ಒಂಜಿ ರಾಜ್ಯ ಬೂಡು ಪಂದು ಪನ್ಪುಚೇರು. ಮುಲ್ಪನೆ ಆತ್ಮ ಒಂಜಿ ರಾಜ್ಯ ಬೂಡು ಪಂದು ಇಷ್ಟ ಮಲ್ಪುಂಡು. ನಿಕಲ ಆತ್ಮಲೆಗ್ ಗೊತ್ತುಂಡಿತ್ತೆ ಒಂಜಿ ರಾಜ್ಯನು ಸ್ಥಾಪನೆ ಮಲ್ತೊಂದುಲ್ಲ. ಸತ್ಯಯುಗಟ್ಟು ಎಂಕ್ಲು ಇಡೀ ವಿಶ್ವದ ಮಾಲೀಕ ಆದುಲ್ಲ. ಬಾಬಾ ಎಂಕ್ಲೆಗ್ ಮಾತೆಲ್ಲ ಕೊರ್ದು ಉಪ್ಪೇರು. ಏರ್ಲ ಎಂಕ್ಲೆರ್ದು ರಾಜ್ಯ ಭಾಗ್ಯನು ದೇತೊಂಡ್ರೆ ಸಾಧ್ಯ ಇಜ್ಜಿ. ಎಂಕ್ಲು ಇಡೀ ವಿಶ್ವದ ಮಾಲೀಕ ಆದುಲ್ಲ. ವಿಶ್ವ ಪಂಡ ಸೂಕ್ಷ್ಮವತನ ಮೂಲವತನ ಮುಲ್ಪ ಬರ್ಪುಜಿ. ಸೃಷ್ಟಿಚಕ್ರ ಮುಲ್ಪನೆ ತಿರುಗೊಂದುಪ್ಪುನು. ಇಂದೇನು ರಚಯಿತ ಬಾಬನೆ ತೆರಿಯೊಂದಿಪ್ಪೇರು. ರಚನೆನು ರಚನೆ ಮಲ್ಪೆರು ಬಂದತ್ತು. ಬಾಬಾ ಪರತ್ತು ಪ್ರಪಂಚರ್ದು ಪೊಸತಾದ ಮಲ್ಪೆರೆ ಸಂಗಮೆಗಡ್ಡೆ ಬರ್ಪೇರು. ಬಾಬಾ ದೂರ ದೇಶರ್ದು ಬೈದಿರು ನಿಕಲೆಗೆ ತೆರಿದುಂಡು ಪೊಸ ಪ್ರಪಂಚ ನಿಕಲೆಗೆ ಆತೆ ಆಪುಂಡು. ಬಾಬಾ ಎಂಕ್ಲ ಆತ್ಮದ ಶೃಂಗಾರ ಮಲ್ತೊಂದುಲ್ಲೆರು. ಐತ ಜೊತೆಗೆ ಕೂಡ ಶರೀರದ ಶೃಂಗಾರಲ ಅದು ಬರ್ಪುಂಡು.
ಆತ್ಮ ಪವಿತ್ರ ಅಂಡ ಐಕ್ ಶರೀರಲ ಸತೋಪ್ರಧಾನವೈನವು ತಿಕ್ಕುಂಡು. ಶರೀರ ಸತೋಪ್ರಧಾನ ತತ್ವರ್ದು ತಯಾರಾಪುಂಡು. ಈ ದೇವಿ ದೇವತೆಲ್ನವು ಸತೋಪ್ರಧಾನ ಶರೀರತ್ತೆ. ಸ್ವಾಭಾವಿಕ ಸೌಂದರ್ಯ ಉಪ್ಪುಂಡು. ಧರ್ಮನೇ ಶಕ್ತಿಯ ಪಂದು ಗಾಯನ ಉಂಡು. ಇತೆ ಶಕ್ತಿ ಒಲ್ಪೊಡ್ದು ತಿಕ್ಕುಂಡು. ಒಂಜೇ ದೇವಿ ದೇವತಾ ಧರ್ಮವಾದುಂಡು. ಇಂದೆರ್ದೆ ಶಕ್ತಿ ತಿಕ್ಕುಂಡು. ಇಡೀ ದೇವತೆಲು ಈ ದೇವತೆಲು ಇಡೀ ವಿಶ್ವದ ಮಾಲೀಕಾದುಲ್ಲೆರು. ಮನುಷ್ಯ ಬೇತೇರ್ಲ ವಿಶ್ವದ ಮಾಲೀಕಾದುಪ್ಪುಜೆರು. ನಿಕ್ಲೆಗೆ ಏತೊಂಜಿ ಶಕ್ತಿ ತಿಕ್ಕುಂಡು. ಶಿವಬಾಬಾ ಬ್ರಹ್ಮನ ಮೂಲಕ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಲ್ಪೇರು ಬಂದು ಬರೆ ಬರೆತುಂಡು. ಈ ಪಾತೆರಲು ಪ್ರಪಂಚಡ್ ಏರೆಗಲ ತೆರಿದಿಜಿ. ಬಾಬಾ ತೆರಿಪೇರು ಯಾನು ಬ್ರಾಹ್ಮಣ ಕುಲನ್ನು ಸ್ಥಾಪನೆ ಮಲ್ಪೆ. ಕುಡ ಅಕ್ಲೇನ ಸೂರ್ಯವಂಶಿ ರಾಜಸ್ಥಾನಡ್ ಲೆತೊಂದು ಪೋಪೆ. ಏರು ಎಡ್ಡೆ ಓದುವೆರೋ ಅಕುಲು ತೇರ್ಗಡೆಯಾದ ಸೂರ್ಯವಂಶಡು ಬರ್ಪೇರು. ಇಂದು ಮಾತಲ ಜ್ಞಾನದ ಪಾತೆರಾದುಂಡು. ಇಂದೇನಕುಲು ಸ್ಥೂಲ ಬಾಣ ಅತ್ತಂಡ ಆಯುಧನು ತೊಜ್ಪದೆರು. ಬಾಣ ಹಾಕುನೆಲ್ಲ ಕಲ್ಪವೇರು. ಎಲ್ಲಿಯ ಜೋಕ್ಲೆಗ್ಲ ಸಹ ಬಂದೂಕು ಹಾಕುನೇನು ಕಲ್ಪವೇರು. ಅಂಡ ನಿಕಲ್ನವು ಯೋಗ ಬಾಣವಾದುಂಡು. ಬಾಬಾ ತೆರಿಪೇರು ಏನನ್ನು ಒರಿಯನು ನೆನಪು ಮಲ್ತಿನಿ ಅಂಡ ನಿಕಲ್ನ ವಿಕರ್ಮಲ್ ವಿನಾಶ. ಹಿಂಸೆದ ಓವಿಯ ಪಾತೆರೆಜ್ಜಿ. ನಿಕಲ್ನ ವಿದ್ಯೆ ಗುಪ್ತವಾದುಂಡು. ನಿಕಲು ಆತ್ಮಿಕ ಗುಪ್ತ ಸೈನಿಕ ರಕ್ಷಣಾ ಸೈನಿಕ ಆದುಲ್ಲರು. ಆತ್ಮಿಕ ಸೈನ್ಯ ಇಂಚೊಪ್ಪುನ್ ಪನ್ಪನವು ಏರೆಗಲ ತೆರಿದಿಜಿ. ನಿಕಲು ಗುಪ್ತ ಆತ್ಮಿಕ ರಕ್ಷಣಾ ಸೈನಿಕ ಆದುಲ್ಲರು. ಇಡೀ ಪ್ರಪಂಚನು ರಕ್ಷಣೆ ಮಲ್ಪರು. ಮಾತೆರ್ನಲ ದೋಣಿ ಮುರ್ಕುದು ಪೋತುಂಡು. ಬಾಕಿ ಬಂಗಾರದ ಲಂಕೆ ಓಲ ಇಜ್ಜಿ. ಅತ್ತನ ಬಂಗಾರದ ದ್ವಾರಿಕೆ ಸಾಗರದ ತೀರ್ಥಗೆ ಬಿದರ್ದು ಪೋಂಡು ಕುಡಾವು ಪಿದೈ ಬರ್ಪುಂಡು ಪಂದಲ ಅತ್ತು. ದ್ವಾರಿಕೆರ್ಲ ಮೊಕಲ್ನ ರಾಜ್ಯ ಎತ್ತನಾಂಡ ಸತ್ಯಯುಗಟು ಇತ್ತುಂಡು. ಸತ್ಯಯುಗಿ ರಾಜರ್ನ ಉಡುಪುಲೆ ಬೇತೆ, ತ್ರೇತಯುಗತಕಲ್ನ ಉಡುಪುಲೆ ಬೇತೆಯಾದುಂಡು. ಭಿನ್ನ ಭಿನ್ನ ಉಡುಪುಲು ಭಿನ್ನ ಭಿನ್ನ ರೀತಿ ನೀತಿಲುಪ್ಪುಂಡು. ಪ್ರತಿಯೊಂಜಿ ರಾಜನ ರೀತಿ ನೀತಿಲು ಬೇತೆ ಬೇತೆಯಾದುಪ್ಪುಂಡು. ಸತ್ಯಯುಗದ ಪುದರ್ನು ದೆತೊನೊಂದಿತ್ತಿಲಕನೆ ಮನಸ್ಸುಗು ಖುಷಿಯಾದ ಬಿಡ್ಪುಂಡು. ಐಕ್ ಸ್ವರ್ಗ ಪ್ಯಾರಡೈಸ್ ಬಂದು ಪನ್ಪೆರು. ಆಂಡಲ ಮನುಷ್ಯರು ಇಂಚಿನೆಲ್ಲ ತೆರಿಯೊಂದಿಜೆರು. ಮುಖ್ಯವಾಯಿನವು ಈ ದಿಲ್ವಾಡ ಮಂದಿರವಾದುಂಡು ಎಂದು ನಿಕಲ್ನವೇ ನೆನಪಾರ್ಥ ಆದುಂಡು. ಏಪಲ ಮಾದರಿನ ಎಲ್ಯಾದು ತೊಜ್ಪವಿರತ್ತೆ. ಇಂದು ನಿಕಲ್ನವೇ ಮಾದರಿಯಾದುಂಡು. ಶಿವಬಾಬಲ ಉಲ್ಲೇರು, ಆದಿದೇವಲ ಉಲ್ಲೇರು, ಮಿತ್ತಿಡು ವೈಕುಂಠೊಂದು ತೊಜ್ಪದೇರು. ಶಿವಬಾಬಾ ಇತ್ತೆರಡು ಅವಶ್ಯವಾದ ಅರ್ನ ರಥಲ ಒಪ್ಪುಂಡು. ಆದಿದೇವಲ ಕುಲ್ದೇರು. ಇಂದು ಸಹ ಏರೆಗ್ಲ ತೆರಿದಿಜಿ. ಬೇರು ಶಿವಬಾಬನ ರಥ ಆದುಲ್ಲೇರು. ಮಹಾವೀರನೇ ರಾಜ್ಯನು ಪ್ರಾಪ್ತಿ ಮಲ್ತೊನೇರು. ಆತ್ಮಡು ಎಂಚ ಶಕ್ತಿ ಬರ್ಪುಂಡು ಪನ್ಪಿನ ಸಹ ನಿಕುಲಿತ್ತೆ ತೆರಿಯೊಂದರು. ಪದೇ ಪದೇ ನಿಕ್ಲೆನ ಆತ್ಮ ಅಂದ ತೆರಿಲಿ. ಯಾನ ಆತ್ಮ ಸತೋ ಪ್ರಧಾನ ಆದುಪ್ಪುನಗ ಪವಿತ್ರ ಆದಿತ್ತೆ. ಶಾಂತಿಧಾಮ ಸುಖಧಾಮಡು ಅವಶ್ಯವಾದ ಪವಿತ್ರರೇ ಉಪ್ಪೇರು. ಇತ್ತೆ ಬುದ್ಧಿಡು ಬರ್ಪುಂಡು ಈತ ಸಹಜ ಪಾತೆರಾದುಂಡು. ಭಾರತ ಸತ್ಯ ಯುಗೊಟ್ಟು ಪವಿತ್ರ ಆದಿತ್ತನಲ್ಪ ಅಪವಿತ್ರ ಆತ್ಮ ಒಪ್ಪೆರೆ ಸಾಧ್ಯ ಹೆಚ್ಚು. ಇದು ಮಾತ ಪತಿತ ಆತ್ಮ ಮಿತ್ತು ಎಂಚ ಪೋಪೆರು? ಅವಶ್ಯವಾದ ಪವಿತ್ರಾದೇ ಪೋಪೆರು. ಸೂ ಬೂರುಂಡು ಅಪಗ ಮಾತ ಆತ್ಮಲ್ಲ ಪಿದರ್ದು ಪೋಪೆರು. ಬಾಕಿ ಶರೀರ ಮಾತ್ರ ಒರಿಯುಂಡು. ಇಂದು ಮಾತೆತ್ತಲ ನಿದರ್ಶನಲು ಉಂಡು. ಹೋಲಿಕಾದ ಅರ್ಥನು ಏರ್ಲ ತೆರಿಯೊಂತಿಚೆರು. ಇಡೀ ಪ್ರಪಂಚನ ಇಂದೆಟ್ ಸ್ವಹ ಆಯರುಂಡು. ಇಂದು ಜ್ಞಾನ ಯಜ್ಞವಾದುಂಡು. ಜ್ಞಾನ ಅಕ್ಷರನು ದೆತ್ತದು ಕೇವಲ ರುದ್ರ ಯಜ್ಞ ಪಂದ್ ಪಂಡದು ಬಿಡ್ಪೇರು. ವಾಸ್ತವಡು ಇಂದು ರುದ್ರ ಯಜ್ಞ ರುದ್ರಜ್ಞಾನ ಯಜ್ಞವಾದುಂಡು. ಇಂದು ಬ್ರಾಹ್ಮಣರ ಮೂಲಕನೇ ರಚನೆ ಆದುಂಡು. ಸತ್ಯ ಸತ್ಯ ಬ್ರಾಹ್ಮಣರ ನಿಕುಲು ಆದುಲ್ಲರು. ಪ್ರಜಾಪಿತ ಬ್ರಹ್ಮಗ ಮಾತ್ರಲ ಸಂತಾನ ಆದುಲ್ಲರತ್ತೆ. ಬ್ರಹ್ಮನ ಮೂಲಕನೇ ಮನುಷ್ಯ ಸೃಷ್ಟಿದ ರಚನೆಯಾದುಂಡು. ಬ್ರಹ್ಮಗ್ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಪಂದ್ ಪನುಡಾಪುಂಡು. ಮೇರ್ನ ವಂಶಾವಳಿ ಅತ್ತೆ. ಎಂಚ ಅಗರ್ವಾಲ್ ಮನೆತನವಾದುಂಡು. ಮನೆತನದ ವಂಶಾವಳಿನ ದೀವೊನುವೆರು. ನಿಕ್ಲ್ನ ಬುದ್ಧಿಡುಂಡು ಮೂಲವತನುಡು ನಿಯಮದ ಅನುಸಾರವಾದ ಆತ್ಮದ ವೃಕ್ಷವುಂಡು. ಶಿವಬಾಬಾ ಐದು ಬಕ್ಕ ಬ್ರಹ್ಮ ವಿಷ್ಣು ಶಂಕರ ಐದು ಬಕ್ಕ ಲಕ್ಷ್ಮೀ ನಾರಾಯಣ ಇಂದು ಮಾತಲ ಮನುಷ್ಯನ ವೃಕ್ಷವಾದುಂಡು. ಎಡ್ಡ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗಿದು ತಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕುಲಿಗ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಗ ಆತ್ಮಿಕ ಜೋಕುಲಿರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಆತ್ಮಿಕ ರಕ್ಷಣಾ ಸೈನಿಕ ಆದ್ ಸ್ವಯಂ ಅಂಚನೆ ಮಾತೆರೆಗ್ಲ ಸರಿಯಾಯಿನ ಮಾರ್ಗನ್ ತೆರಿಪೋಡಾಪುಂಡು. ಇಡೀ ಪ್ರಪಂಚನ ವಿಷಯ ಸಾಗರೊರ್ದು ಪಾರು ಮಲ್ಪೊಡೆ ಪಾರು ಮಲ್ಪೆರೆ ಬಾಬಾಗ ಸಂಪೂರ್ಣ ಸಹಯೋಗಿಯಾದ ಪೊಡಾಪುಂಡು. ರಡ್ಡ್ ಜ್ಞಾನ ಯೋಗರ್ದು ಪವಿತ್ರಾಲೆ ಆತ್ಮದ ಶೃಂಗಾರ ಮಲ್ಪೊಡಾಪುಂಡು. ಶರೀರಗತ್ತು ಆತ್ಮ ಪವಿತ್ರ ಅಂಡ ಶರೀರದ ಶೃಂಗಾರ ಸ್ವತವಾದ ಆಪುಂಡು. ವರದಾನ ದೂರ ಪೋಪುನೆತ್ತ ಬದಲು ಪ್ರತಿ ಗಳಿಗೆ ಬಾಬನ ಆಶ್ರಯದ ಅನುಭವ ಮಲ್ಪುನಂಚಿನ ನಿಶ್ಚಯ ಬುದ್ಧಿ ವಿಜಯಭವ. ವಿಜಯಭವದ ವರದಾನಿ ಆತ್ಮ ಪ್ರತಿ ಗಳಿಗೆ ಸ್ವಯಂನು ಆಶ್ರಯದ ತೀರ್ಥುಪುನಕ ಅನುಭವ ಮಲ್ಪುನವು ಅಕಲ ಮನಸ್ಸುಡು ಸಂಕಲ್ಪ ಮಾತ್ರಲ ಸಹ ನಿರಾಶ್ರಿತ ಅತ್ತಂಡ ಒಬ್ಬಂಟಿತನದ ಅನುಭವ ಪುಜಿ. ಏಪಲ ಉದಾಸಿ ಅತ್ತಂಡ ಅಲ್ಪಕಾಲದ ಹದ್ದದ ವೈರಾಗ್ಯ ಬರಪುಜಿ. ಅಕಲು ಏಪಲ ವಾ ಕಾರ್ಯೊರ್ದುಲ ಸಮಸ್ಯೆ ಇರ್ತಲ ವ್ಯಕ್ತಿ ಇರ್ದಲ ದೂರ ಹೋಪುಜೇರು. ಅಂಡ ಪ್ರತಿ ಕರ್ಮ ಮಲ್ತೊಂದು ಇತ್ತಂಡಲ ಎದುರುಸ ಒಂದು ಸಹಯೋಗಿಯ ಒಂದು ಬೇಹದ್ದದ ವೈರಾಗ್ಯ ಅದುಪ್ಪೇರು. ಸ್ಲೋಗನ್ ಒರಿ ಬಾಬನ ಸಂಗೊಡುಪ್ಪುಲೆ ಬೊಕ್ಕ ಬಾಬನೆ ನಿಕಲ ಜೊತೆಗಾರ ಅದು ಮಲ್ತೊನ್ಲೆ.
ಅವ್ಯಕ್ತ ಸೂಚನೆ: ಸ್ವಯಂನ ಬೊಕ್ಕ ಸರ್ವನ ಪ್ರತಿ ಮನಸ ಮೂಲಕ ಯೋಗದ ಶಕ್ತಿದ ಪ್ರಯೋಗ ಮಲ್ಪುಲೆ. ದಿವ್ಯ ಬುದ್ಧಿ ರೂಪಿ ವಿಮಾನದ ಮೂಲಕ ಮಾತ್ರದಲ ಎತ್ತರದ ಶಿಖರದ ಸ್ಥಿತಿಟ್ ಸ್ಥಿತಾಲೆ. ಅವ್ಯಕ್ತ ಅವ್ಯಕ್ತ ವತನವಾಸಿಯಾದ ವಿಶ್ವದ ಸರ್ವ ಆತ್ಮನ ಪ್ರತಿ ಶುಭ ಭಾವನೆ ಬೊಕ್ಕ ಶ್ರೇಷ್ಠ ಕಾಮನೆದ ಸಹಯೋಗದ ಅಲೆನು ಪರಡಲೆ. ಯೋಗದ ಪ್ರಯೋಗದ ಮೂಲಕ ದುಃಖಿ ಅಶಾಂತ ಆತ್ಮಗೂ ಶಾಂತಿ ಬೊಕ್ಕ ಶಕ್ತಿದ ಸಕಾಸ್ ಕೊರ್ಲೆ. ಚ ಓಂ ಶಾಂತಿ.